ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ವಸತಿ ಶಾಲೆಗಳ 6ನೇ ತರಗತಿ ಪ್ರವೇಶ ಪರೀಕ್ಷೆಗಾಗಿ ಕನ್ನಡದ ಬಹುಮುಖ್ಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಮಲಿನ ನದಿಯು ಮನುಷ್ಯರ ಜೀವಕ್ಕೆ ಡ್ಯಾಶ್. ಆಪ್ಷನ್ ಎ ಉಪಕಾರಿ, ಬಿ ಸಹಕಾರಿ, ಸಿ ಅಪಾಯಕಾರಿ, ಡಿ ಆರೋಗ್ಯಕಾರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಅಪಾಯಕಾರಿ. ಮಲಿನ ನೀರು ನದಿ ಅಂದರೆ ಕಲುಷಿತ ನೀರನ್ನು ತುಂಬಿದಂತಹ ಒಂದು ನದಿ. ಇದು ಮನುಷ್ಯರ ಜೀವಕ್ಕೆ ಒಂದು ಅಪಾಯಕಾರಿಯಾಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಕಾಡಿನ ಅಧಿಪತಿ ಯಾರು? ಆಪ್ಷನ್ ಎ ಆನೆ, ಹುಲಿ, ಕರಡಿ, ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಎ ಆನೆ. ಚಾತುರ್ಮಾಸ ಎಂದರೆ ಡ್ಯಾಶ್. ಆಪ್ಷನ್ ಎ ಪ್ರತಿಜ್ಞೆ, ಬಿ ಸೂರ್ಯನ ಉದಯ, ಸಿ ಉಪವಾಸ ವ್ರತ, ಡಿ ಯಾವುದೂ ಅಲ್ಲ. ಚಾತುರ್ಮಾಸ ಅಂದರೆ ಆಪ್ಷನ್ ಸಿ ಉಪವಾಸ ವ್ರತ. ಇದರ ಅರ್ಥ ಏನು? ಉಪವಾಸ ವ್ರತ ಅಂತ ಆಗತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಗಿಳಿಮರಿಯು ಏನನ್ನು ತಿನ್ನಲು ತನ್ನ ಬಳಗವನ್ನು ಕರೆಯಿತು? ಮಧುಫಲ, ಟೊಮೆಟೊ, ಮಾವು, ಪೇರಲ. ಸರಿಯಾದ ಉತ್ತರ ಆಪ್ಷನ್ ಎ ಮಧುಫಲ ತಿನ್ನಲು ತನ್ನ ಬಳಗವನ್ನು ಕರೆಯಿತು. ನೆಕ್ಸ್ಟ್ ಕ್ವಶನ್, ಮೂಢನಂಬಿಕೆಗೆ ಯಾವುದು ಬಲಿಯಾಗಿತ್ತು? ಆಲದ ಮರ, ಮಾವಿನ ಮರ, ಬೇವಿನ ಮರ, ಹುಣಸೆ ಮರ. ಸರಿಯಾದ ಉತ್ತರ ಆಪ್ಷನ್ ಸಿ ಬೇವಿನ ಮರ. ನೆಕ್ಸ್ಟ್ ಕ್ವಶನ್, ಮಲ್ಲಜ್ಜಿಯ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಎಷ್ಟು? 100 ರೂಪಾಯಿ, 300 ರೂಪಾಯಿ, ಯಾವುದೇ ಶುಲ್ಕವಿಲ್ಲ, 500 ರೂಪಾಯಿ. ಮಲ್ಲಜ್ಜಿಯ ಕೋರ್ಟಿನಲ್ಲಿ ಯಾವುದೇ ಶುಲ್ಕವೂ ಇರಲಿಲ್ಲ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಬೇವೂರರು ಯಾವಾಗ ಜನಿಸಿದರು? 1916, 1915, 1913, 1917. ಜನರಲ್ ಜಿ ಜಿ ಬೇವೂರರು 1916ರಂದು ಜನಿಸಿದರು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಅಕ್ಕ ಮಹಾದೇವಿಯವರ ಅಂಕಿತ ನಾಮವೇನು? ಅಮರೇಶ್ವರ ಲಿಂಗ, ಚನ್ನಮಲ್ಲಿಕಾರ್ಜುನ, ಕೂಡಲ ಸಂಗಮ ದೇವ, ಅಂಬಿಗರ ಚೌಡಯ್ಯ. ಸರಿಯಾದ ಉತ್ತರ ಚನ್ನಮಲ್ಲಿಕಾರ್ಜುನ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ನೇಸರ ಏನನ್ನು ಬಿತ್ತಬೇಕು? ಬೆಳಕು, ಕತ್ತಲು, ಬಣ್ಣ, ಬೀಜ. ನೇಸರ ಅಂದರೆ ಸೂರ್ಯ. ಸೂರ್ಯ ಏನನ್ನು ಬಿತ್ತಬೇಕು? ಬೆಳಕನ್ನು ಬಿತ್ತಬೇಕು.
ನೆಕ್ಸ್ಟ್ ಕ್ವಶನ್, ಕರಡಿಯು ಕಾಡಿನಲ್ಲಿ ಏನುಂಡು ಬೆಳೆದಿದೆ? ಅನ್ನ, ಜೇನು, ಜಿಲೇಬಿ, ಪಾಯಸ. ಸರಿಯಾದ ಉತ್ತರ ಆಪ್ಷನ್ ಬಿ ಜೇನು. ಕರಡಿಯು ಕಾಡಿನಲ್ಲಿ ಜೇನುಂಡು ಬೆಳೆದಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಪುರಂದರದಾಸರ ಅಂಕಿತ ನಾಮ ಯಾವುದು? ಚನ್ನಮಲ್ಲಿಕಾರ್ಜುನ, ಕೂಡಲ ಸಂಗಮದೇವ, ಪುರಂದರ ವಿಠಲ, ಅಂಬಿಗರ ಚೌಡಯ್ಯ. ಪುರಂದರ ವಿಠಲ ಎಂಬುದು ಪುರಂದರದಾಸರ ಅಂಕಿತ ನಾಮವಾಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ 12, ಸಿದ್ದಯ್ಯ ಪುರಾಣಿಕ ಅವರ ಕಾವ್ಯನಾಮ ಯಾವುದು? ಕವಿಶಿಷ್ಯ, ಅಂಬಿಕಾತನಯದತ್ತ, ಪುತಿನ, ಕಾವ್ಯಾನಂದ. ಸಿದ್ದಯ್ಯ ಪುರಾಣಿಕ ಅವರ ಕಾವ್ಯನಾಮ ಕಾವ್ಯಾನಂದ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಆಲದ ಮರ ಎಲ್ಲಿ ಬೆಳೆದು ನಿಂತಿದೆ? ಅಗಸ್ಯಾಗ, ಆಕಾಶದಾಗ, ಕೋಣ್ಯಾಗ, ಬ್ಯಾಗದಾಗ. ಸರಿಯಾದ ಉತ್ತರ ಊರ ಹೆಬ್ಬಾಗಿಲ ಅಗಸಲ್ಲಿ, ಅಂದ್ರೆ ಅಗಸ್ಯಾಗ. ಅಗಸ್ಯಾಗ ಸರಿಯಾದ ಉತ್ತರ ಆಪ್ಷನ್ ಎ. ನೆಕ್ಸ್ಟ್ ಕ್ವಶನ್, ಪಲ್ಲವರನ್ನು ಗೆದ್ದು ಮೆರೆದವರು ಯಾರು? ಗಂಗರು, ಚಾಲುಕ್ಯರು, ಕದಂಬರು, ಹೊಯ್ಸಳರು. ಸರಿಯಾದ ಉತ್ತರ ಆಪ್ಷನ್ ಸಿ ಕದಂಬರು. ಇವರು ಪಲ್ಲವರನ್ನು ಗೆದ್ದು ಮೆರೆದಂತಹವರು. ನೆಕ್ಸ್ಟ್ ಕ್ವಶನ್, ವಿಶಾಲ ಮೈಸೂರು ಯಾವಾಗ ಉದಯವಾಯಿತು? ಆಪ್ಷನ್ ಎ 1958, 1956, 1966, 1976. ಸರಿಯಾದ ಉತ್ತರ 1956, ಆಪ್ಷನ್ ಬಿ. ನೆಕ್ಸ್ಟ್ ಕ್ವಶನ್, ಕಾವೇರಿ ನದಿಯ ತವರು ಮನೆ ಯಾವುದು? ಕರ್ನಾಟಕದ ಜೀವನದಿ ಕಾವೇರಿ ನದಿಯ ತವರು ಮನೆ ಯಾವುದು? ಕೊಡಗು, ಕೋಲಾರ, ಕೊಪ್ಪಳ, ಕೊಲ್ಲಾಪುರ. ಸರಿಯಾದ ಉತ್ತರ ಆಪ್ಷನ್ ಎ ಕೊಡಗು. ಇದು ಕಾವೇರಿ ನದಿಯ ಉಗಮ ಸ್ಥಾನವಾಗಿದೆ. ಅಥವಾ ಕಾವೇರಿ ನದಿಯ ಉಗಮ ಸ್ಥಾನ ಯಾವುದು ಅಂತ ಕೇಳಿದಾಗ ಕೊಡಗಿನ ತಲಕಾವೇರಿ ಎಂಬಲ್ಲಿ ಕಾವೇರಿ ನದಿಯು ಉಗಮವಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ option A Kaveri. Next question, Sangolli ರಾಯಣ್ಣನನ್ನು ಯಾವಾಗ ಗಲ್ಲಿಗೇರಿಸಲಾಯಿತು? ಆಪ್ಷನ್ ಎ 26 ಜನವರಿ 1831, ಬಿ 26 ಜನವರಿ 1841, ಸಿ 26 ಜನವರಿ 1851, ಡಿ 26 ಜನವರಿ 1861. ಸರಿಯಾದ ಉತ್ತರ ಆಪ್ಷನ್ ಎ 26 ಜನವರಿ 1831. ನೆಕ್ಸ್ಟ್ ಕ್ವಶನ್, ಕಾವ್ಯಾನಂದ ಯಾರ ಕಾವ್ಯನಾಮವಾಗಿದೆ? ಸಿದ್ದಯ್ಯ ಪುರಾಣಿಕ, ಬೇಂದ್ರೆ, ನಿಂಗಣ್ಣ ಕುಂಟಿ, ಚಂದ್ರಶೇಖರ್ ಪಾಟೀಲ್. ಸರಿಯಾದ ಉತ್ತರ ಆಪ್ಷನ್ ಎ ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಯಾವುದು? ಕಾವ್ಯಾನಂದ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 19, ಕರ್ನಾಟಕ ಸಂಗೀತ ಪಿತಾಮಹ ಯಾರು ಎಂದು ಯಾರನ್ನು ಕರೆಯುತ್ತಾರೆ? ಕನಕದಾಸರು, ಪುರಂದರದಾಸರು, ವೇದವ್ಯಾಸರು, ವಿಜಯದಾಸರು. ಸರಿಯಾದ ಉತ್ತರ ಆಪ್ಷನ್ ಬಿ ಪುರಂದರದಾಸರನ್ನು ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಕರೆಯುತ್ತಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್, ಹುಸಿ ಪದದ ಸಮಾನಾರ್ಥಕ ಪದ? ಬಿಸಿ, ಸುಳ್ಳು, ನಿಜ, ಸತ್ಯ. ಸರಿಯಾದ ಉತ್ತರ ಹುಸಿ ಪದದ ಸಮಾನಾರ್ಥಕ ಪದ ಸುಳ್ಳು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ ಮಕ್ಕಳೇ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.